jaggesh ಸತ್ತ ವ್ಯಕ್ತಿ ಬಗ್ಗೆ ಎಂತ ವಿಶ್ಲೇಷಕ ಕೃತಿಯನ್ನ ಕೊಟ್ಟೆ jaggesh. ಸಾವಿನಲ್ಲೂ ವಿಕೃತಿ ಕಾಣಬಹುದು ಅನ್ನೋದನ್ನ ನಿನ್ನಿಂದ ಕಲಿಬೇಕಾಗಿದೆ jaggesh. ಅಥವಾ ಸಂಸ್ಕೃತಿನೇ ಅದೇ ತರ ಇದೆಯೋ ಅಥವಾ ನಿನ್ನ ಮನಸ್ಸು ಅಷ್ಟು ವಿಕೃತವಾಗಿದೆಯೋ ನನಗಂತೂ ಗೊತ್ತಿಲ್ಲ. guruprasadಗೆ ಕೆರ್ತಾಯ್ತಾ? ಆಮೇಲೆ ಗ್ಯೂ ರಕ್ತ ಬತ್ತಾಯ್ತಾ? What a man you are. ನನಗೆ ಗೊತ್ತಿಲ್ಲ ಯಾವ ಆಂಗಲ್ ನಿನ್ನ ಮನುಷ್ಯ ನಾವು ಅಂತ ಹೇಳ್ಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಏನಿಯೋ ನಿನ್ನ ಮೆಚ್ಕೊಂಡ್ರು ಆರ್ ಅಶೋಕು, ಆ BJP party, ನಿನ್ನ ನೀನು ರಾಘವೇಂದ್ರನ್ ಭಕ್ತ ಅಂತೀಯ. ಒಬ್ಬ ರಾಘವೇಂದ್ರನ್ ಭಕ್ತನಾಗಿ ಒಬ್ಬ ಸಾವಿನಲ್ಲಿ ಅಂತ್ಯ ಆಗಿರೋ ಒಬ್ಬ ಡೈರೆಕ್ಟ್ರು ನಿನಗೆ ಲೈಫ್ ಕೊಟ್ಟ. ಮಠ ಫಿಲಮ್ ಅಲ್ಲಿ ಇದೇ ಗುರು ನಿನಗೆ ಲೈಫ್ ಕೊಟ್ಟಿಲ್ಲ ಅಂದಿದ್ರೆ jaggesh ಯಾರು ಅಂತ ಇಡೀ ಕರ್ನಾಟಕನೇ ಮರ್ತೋಗಿತ್ತು. ನೀನ್ ಬಡ್ಕೊಬೇಕಷ್ಟೇ ಲೈವ್ ಮಾಡಿ, ಅದು ಬಿಟ್ರೆ ಕರ್ನಾಟಕ ಮರ್ತೋಗಿತ್ತು. ಸಾವಿನಲ್ಲೂ ವಿಕೃತಿ ಕಾಣುವಂತ ವ್ಯಕ್ತಿ ನೀನೊಬ್ಬ ಅಂತ ನನಗೆ ಗೊತ್ತಿರ್ಲಿಲ್ಲ jaggesh. ನೀನ್ ಮರ್ತೋಗಿದ್ಯಾ? 25 ವರ್ಷ ಮುಂಚೆ ಯಾವನ್ಗೋ 5 ಲಕ್ಷ ಕೊಡ್ಬೇಕು ಅಂತಂದ್ರೆ ನಾಗಶೆಟ್ಟಿಹಳ್ಳಿ ಹನುಮಂತೇಗೌಡ್ರನ್ನ ಕರ್ಕೊಂಡು ನಮ್ಮ ಆಫೀಸಿಗೆ ಬಂದೆ jaggesh. ಮರ್ತೋಗಿದ್ಯಾ? ಮರ್ತೋಗಿಲ್ಲ ಅನ್ಸುತ್ತೆ. ನಾನ್ ನಿನ್ನ ಅವತ್ತು ರೈಟ್ ಹೇಳು ಅಂತಂದೆ. ಅಂದ್ರೆ ಯಾರಿಗೆ ನಾನ್ ಕೊಡ್ಬೇಕಾದ ದುಡ್ಡು ಹನುಮಂತೇಗೌಡನ್ಗೆ, ನಾಗಶೆಟ್ಟಳ್ಳಿ ಹನುಮಂತೇಗೌಡನ್ಗೆ. ನೀನ್ ಅದನ್ನ ಏನ್ ರೌಡಿನ ನೀನು? ಆವತ್ತೇ ನಿನ್ ಯೋಗ್ಯತೆ ಗೊತ್ತಾಯ್ತು. ಬಟ್ ಗುರು ಬಗ್ಗೆ ನೀನ್ ಆಡೋದ್ ಮಾತು ನನಗಂತೂ ಜೀರ್ಣ ಆಗಿಲ್ಲ jaggesh. ನಂಗೆ ಗೊತ್ತು ನೀನ್ ಅಶೋಕನ್ಗೆ ತುಂಬಾ ಕ್ಲೋಸು ಅಂತ, ನಿಂದು ಅಶೋಕನ್ ಡೀಲು ಗೊತ್ತು. ಅದನ್ನ ಬಾಯ್ ಬಿಟ್ಟು ಹೇಳಿದ್ರೆ ಜನ ಏನ್ ಮಾಡ್ತಾರೆ ಅದು ಗೊತ್ತು ನನಗೆ. ಒಂದಂತೂ ನಿಜ, ಕಾಲಾಯ ತಸ್ಮೈ ನಮಃ, ಕಾಲಾಯ ತಸ್ಮೈ ನಮಃ, ಕಾಲಾಯ ತಸ್ಮೈ ನಮಃ. ಇವತ್ತು ಯಮ ಗುರು ಮನೆ ಬಾಗ್ಲಲ್ಲಿದ್ದ, ಯಾರ ಮನೆ ಬಾಗಿಲ್ಗೂ ಬರ್ಬೋದು. Let's wait and watch, okay? But ಒಂದಂತೂ ನಿಜ, ನಿನ್ನೆ ಜಗ್ಗೇಶ್ಗೆ ಕಮ್ ಬ್ಯಾಕ್ ಲೈಫ್ ಕೊಟ್ಟಂತ ಗುರುಗೆ, guruprasadಗೆ ಒಳ್ಳೆ ಬಲುವಳಿ ಕೊಟ್ಟೆ. ಕೆರ್ತಾ ಇದ್ನಾ? ಗಿವ್ ರಕ್ತ ಬರ್ತೈತಾ? ನೀನ್ ತಿನ್ನ ಇದ್ದ ಅನ್ನಕ್ಕೆ ತಟ್ಟೆ ಹಾಕ್ಬಿಡ್ತಾ ಇದ್ನಾ? ಎಂತ ವಿಕೃತವಾದಂತ ಮನಸ್ಸು ನಿಂದು. ಪಾ, I can't even believe that your ನಿಜವಾಗ್ಲೂ actor, forget about actor, I can't believe your human ಅಂತ. ಮನುಷ್ಯ ಅಂತ ನಂಬ್ಲಿಕ್ಕೂ ನಂಗೆ ಕಷ್ಟ ಆಗ್ತಾ ಇದೆ, ಅಷ್ಟು ಸಂಕಟ ಆಗ್ತಾ ಇದೆ. ನಿನ್ನ ಒಂದು ವಿಶ್ಲೇಷಣೆ, ನಿನ್ನ ಫ್ರೆಂಡು ಅಶೋಕ್ಗೆ, ನಿನ್ ಫ್ರೆಂಡ್ ಅಶೋಕ್ಗೆ ಅವನ ಹತ್ರ ಸ್ವಲ್ಪ ದೂರ ಇರು. ನಿನ್ನನ್ನು ಒಬ್ಬ ಆಕ್ಟರ್ ಅಂತ ಕರ್ನಾಟಕ ಒಪ್ಕೊಂಡಿದ್ಯಲ್ಲ, ನನಗೆ ನಾಚಿಕೆ ಆಗತ್ತೆ. ನಮ್ಮ ಸಮುದಾಯದವನ್ ಬೇರೆ ನೀನು. ರಾಘವೇಂದ್ರ ಭಕ್ತ, ನಿನಗೊಂದು ದೊಡ್ಡ ನಮಸ್ಕಾರ. ಯಾರ ಬಗ್ಗೆನೂ ಆ ಥರ ಮಾತಾಡಕ್ ಹೋಗ್ಬೇಡ.